ಚಳಿಗಾಲದ ತಣ್ಣನೆಯ ಗಾಳಿ, ಸೂರ್ಯ ಉತ್ತರಾಯಣದತ್ತ ಪಯಣಕ್ಕೆ ಆಲ್ರೆಡಿ ರೆಡಿಯಾಗಿದ್ದಾರೆ. ಮತ್ತೆ Karnataka ದಲ್ಲಿ ಎಲ್ಲೆಲ್ಲೂ ಹಬ್ಬದ ಸಂಭ್ರಮ ಕಳೆಕಟ್ಟಿದೆ. ಯಾಕಂದ್ರೆ ಈಗ ಬಂದಿರೋದು ಮಕರ SANKRANTI ಹಬ್ಬ. ಕರುನಾಡಿನ ಪ್ರತಿಯೊಂದು ಮನೆಯಲ್ಲಿ ತಲೆಮಾರುಗಳಿಂದ ಒಂದು ಮಾತಂತೂ ಹೇಳೇ ಹೇಳಿರ್ತಾರೆ, yellu bella ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತ. ನೆರೆಹೊರೆಯವರು ಬಾಗಿಲನ್ನ ತಟ್ತಾರೆ, ಸ್ನೇಹಿತರು ಪ್ರೀತಿಯಿಂದ ತಬ್ಬಿಕೊಳ್ತಾರೆ. ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಎಳ್ಳು ಬೆಲ್ಲದಿಂದ ತುಂಬಿದ ತಟ್ಟೆಗಳನ್ನ ಹಿಡ್ಕೊಂಡು yellu bella ಬೀರೋದಕ್ಕೆ ರೆಡಿ ಆಗಿರ್ತಾರೆ. yellu bella, ತೆಂಗಿನಕಾಯಿ, ಹುರಿದ ಕಡಲೆಕಾಯಿ ಮತ್ತೆ ಸಕ್ಕರೆಯ ಅಚ್ಚು, ಕಬ್ಬು, ಇಡೀ ತಟ್ಟೆ ನಮ್ಮನ್ನ ತನ್ನತ್ತ ಕೈ ಬೀಸಿ ಕರಿತಾ ಇರುತ್ತೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯ ಮಕರ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಬೆಲ್ಲವನ್ನ ಸೂರ್ಯನ ಸಂಕೇತ ಅಂತಲೂ ಕಪ್ಪು ಎಳ್ಳನ್ನ ಶನಿಯ ಸಂಕೇತ ಅಂತನೂ ಪರಿಗಣಿಸಲಾಗುತ್ತೆ. ಇವುಗಳನ್ನ ದಾನ ಮಾಡೋದ್ರಿಂದ ಸೂರ್ಯ ಮತ್ತು ಶನಿದೇವರಿಂದ ಶುಭ ಫಲಗಳು ಲಭಿಸುತ್ತವೆ ಅಂತ ಕೂಡ ಹೇಳ್ತಾರೆ. ಇದು ಕೇವಲ ತಿಂಡಿಯಲ್ಲ, ಅದೊಂದು ಭರವಸೆ. ಸಿಹಿಯಾಗಿ ಮಾತಾಡೋದಕ್ಕೆ, ದಯೆಯಿಂದ ಬದುಕೋದಕ್ಕೆ, ಸಂತಸವನ್ನ ಹಂಚೋದಕ್ಕೆ. ಅಯ್ಯೋ, ಅಲ್ ಮೇಲ್ ನೋಡಿ, ಇಡೀ ಆಕಾಶ ಗಾಳಿಪಟಗಳ ಕ್ಯಾನ್ವಾಸ್ ಆಗಿ ಬದಲಾಗ್ಬಿಟ್ಟಿದೆ. ಕೆಂಪು, ಹಸಿರು, ಹಳದಿ, ನೀಲಿ ಪ್ರತಿ ದಾರವನ್ನ ಬಿಗಿಯಾಗಿ ಹಿಡಿದು ಗಾಳಿಪಟ ಹಾರಿಸೋ ಈ ಪ್ರಯತ್ನ ಸಂತೋಷದ ಯುದ್ಧದಂತೆ ಕಾಣಿಸುತ್ತೆ. ತ್ರೇತಾಯುಗದಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ಭಗವಾನ್ ರಾಮ ತನ್ನ ಸಹೋದರರು ಮತ್ತು ಹನುಮಂತನೊಂದಿಗೆ ಗಾಳಿಪಟವನ್ನ ಹಾರಿಸ್ತಾ ಇದ್ರಂತೆ. ಹೀಗಾಗಿ ಈಗಲೂ ಸಂಕ್ರಾಂತಿಯ ದಿನ ಗಾಳಿಪಟ ಹಾರಿಸೋದು ಸಂಭ್ರಮದ ಒಂದು ಭಾಗವೇ ಆಗ್ಬಿಟ್ಟಿದೆ. ಒಂದ್ ಕಡೆ ಮಕ್ಕಳು ಅಯ್ಯೋ ಗಾಳಿಪಟ ಅಂತ ಕೂಗ್ತಾ ಇದ್ರೆ, ಹಿರಿಯರು ಅದನ್ನ ನೋಡ್ತಾ ತಮ್ಮ ಬಾಲ್ಯವನ್ನ ಮತ್ತೆ ಬದುಕ್ತಾರೆ. ಇನ್ನು ಅಡುಗೆ ವಿಷಯನ ಮರೆಯೋದುಂಟೆ? ಅಡುಗೆ ಮನೆಯಲ್ಲಿ ಸಂಪ್ರದಾಯದ ಪರಿಮಳ ಪ್ರತಿ ಮೂಲೆಯಲ್ಲೂ ತುಂಬಿರುತ್ತೆ. ಪ್ರೀತಿಯಿಂದ ಮಾಡಿದ ಎಳ್ಳಿನುಂಡೆ, ಒಳ್ಳೆಯದನ್ನೇ ಹಾರೈಸುವಂತಿರೋ ಹೋಳಿಗೆ, ತಾಜಾ ತೆಂಗಿನಕಾಯಿ ಜೊತೆ ಬೆರೆಸಿರೋ ಸಿಹಿಯಾದ ಅವಲಕ್ಕಿ ಮತ್ತೆ ಕಬ್ಬು, ಅದು ಸಂಕ್ರಾಂತಿಯ ರಿಯಲ್ ಹೀರೋ. ಆದ್ರೆ SANKRANTI ಖಾಲಿ ಆಹಾರ ಮತ್ತೆ ಮೋಜಿಗಷ್ಟೇ ಸೀಮಿತವಾಗಿಲ್ಲ. ಮುಂಜಾನೆ ಎದ್ದು ಬರೆಯುವಂಥ ರಂಗೋಲಿ, ಹೊಸತನದ ಆರಂಭವನ್ನ ಸೂಚಿಸುವಂತ ಹೊಸ ಬಟ್ಟೆ, ವರ್ಷವಿಡೀ ನೋಡದ ಸಂಬಂಧಿಕರನ್ನ ಭೇಟಿ ಮಾಡೋ ಅವಕಾಶ, ರೈತರು ಭೂಮಿಗೆ ಸುಗ್ಗಿಗಾಗಿ ಕೃತಜ್ಞತೆಯನ್ನ ಸಲ್ಲಿಸೋದು, ಜಾನುವಾರುಗಳಿಗೆ ಹೂವು ಮತ್ತು ಘಂಟೆಗಳ ಅಲಂಕಾರ, ಇವೆಲ್ಲವೂ ಸಂಕ್ರಾಂತಿಯ ಭಾಗವೇ ಆಗಿರುತ್ತೆ. ಜೀವನ ಅನ್ನೋದೇ ಒಂದು ಚಕ್ರ, ಋತುಗಳು ಬದಲಾಗ್ತಾನೇ ಇರುತ್ತೆ. ಆದ್ರೆ ಪ್ರೀತಿ, ಒಗ್ಗಟ್ಟು, ಸಂಪ್ರದಾಯ ಹಾಗೇನೆ ಉಳಿಯುತ್ತೆ. ಅದನ್ನ ನೆನಪಿಸೋದೇ ನಮ್ಮ SANKRANTI ಹಬ್ಬ. ಹಾಗಾದ್ರೆ ಬನ್ನಿ, yellu bella ಹಂಚುತ್ತಾ ಮಕರ ಸಂಕ್ರಾಂತಿಯನ್ನ ಸಂಭ್ರಮಿಸೋಣ. ಇಲ್ಲಿ ಪ್ರತಿ ಸಂಪ್ರದಾಯಕ್ಕೂ ಒಂದು ಕತೆ ಇದೆ, ಪ್ರತಿ ಕ್ಷಣವೂ ಒಂದು ಮನೆಯಂತೆ ಅನ್ನಿಸುತ್ತೆ. ಎಲ್ಲರಿಗೂ ಮಕರ SANKRANTI ಹಬ್ಬದ ಹಾರ್ದಿಕ ಶುಭಾಶಯಗಳು.